ನವರಾತ್ರಿಯ ಮುನ್ನಾ ದಿನವಾದ ಇಂದು ಪ್ರಧಾನಿ narendra modi ದೇಶದ ಜನತೆಯನ್ನುದ್ದೇಶಿಸಿ ಮಾತನಾಡಿದ್ದು, ನಾಳೆಯಿಂದ ಜಾರಿಗೆ ಬರಲಿರುವ ಮುಂದಿನ ಪೀಳಿಗೆಯ ಜಿಎಸ್ಟಿ ಪರಿಕಲ್ಪನೆಯ ಕುರಿತು ಮಾಹಿತಿ ನೀಡಿದರು. ನವರಾತ್ರಿಯ ಮೊದಲ ದಿನವೇ ದೇಶ ಆತ್ಮನಿರ್ಭರ ಭಾರತ ಅಭಿಯಾನದ ಮೂಲಕ ಮಹತ್ವದ ಹೆಜ್ಜೆ ಇಡುತ್ತಿದ್ದು, ಸೆಪ್ಟೆಂಬರ್ 22ರ ಸೂರ್ಯೋದಯದ ಬಳಿಕ ಹೊಸ ಪೀಳಿಗೆಯ ಜಿಎಸ್ಟಿ ಉಳಿತಾಯ ಉತ್ಸವ ಆರಂಭವಾಗಲಿದೆ. ಬಡವರು, ಮಧ್ಯಮ ವರ್ಗ, ಯುವಕರು, ರೈತರು, ಮಹಿಳೆಯರು ಸೇರಿದಂತೆ ಎಲ್ಲಾ ವರ್ಗಗಳು ಈ ಉಳಿತಾಯ ಉತ್ಸವದ ಭಾಗವಾಗಲಿದ್ದಾರೆ. ಕೋಟಿ ಕೋಟಿ ಜನರಿಗೆ ಇದರಿಂದ ಅನುಕೂಲವಾಗಲಿದೆ. ಜಿಎಸ್ಟಿಯ ಈ ಮಹತ್ವದ ಸುಧಾರಣೆ ದೇಶದ ಬೆಳವಣಿಗೆಯನ್ನು ಮತ್ತಷ್ಟು ಉತ್ತೇಜಿಸುತ್ತದೆ ಹಾಗೂ ಎಲ್ಲ ರಾಜ್ಯಗಳಿಗೂ ಅಭಿವೃದ್ಧಿಯ ಹೊಸ ಹಾದಿ ಮುಕ್ತಗೊಳಿಸುತ್ತದೆ. ಈ ಮೂಲಕ ಹೊಸ ಇತಿಹಾಸ ಸೃಷ್ಟಿಯಾಗಲಿದೆ ಎಂದು ಹೇಳಿದ್ದಾರೆ.
राज्य को
ಈ ಮೊದಲು ಪ್ರವೇಶ ತೆರಿಗೆ, ಸೇವಾ ತೆರಿಗೆ ಸೇರಿದಂತೆ ಹಲವು ವಿಧದ ತೆರಿಗೆಗಳಿಂದ ಜನತೆ ಸಂಕಷ್ಟಕ್ಕೊಳಗಾಗಿದ್ದರು. ಬೆಂಗಳೂರಿನಿಂದ ಹೈದರಾಬಾದ್ಗೆ ಉತ್ಪಾದಿತ ವಸ್ತುಗಳನ್ನು ಸಾಗಾಣಿಕೆ ಮಾಡಲು ಬಹುದೊಡ್ಡ ಆರ್ಥಿಕ ವೆಚ್ಚವನ್ನು ಭರಿಸಬೇಕಾದ ಅಗತ್ಯತೆ ಇದ್ದ ಉದಾಹರಣೆಯನ್ನು ಪ್ರಸ್ತಾಪಿಸಿದ ಪ್ರಧಾನಿ, 2014ರ ಬಳಿಕ ತೆರಿಗೆ ವ್ಯವಸ್ಥೆಯಲ್ಲಿ ಮಹತ್ವದ ಸುಧಾರಣೆಗಳನ್ನು ಜಾರಿಗೆ ತರಲಾಗಿದೆ. ಬಹುವಿಧ ತೆರಿಗೆಯಿಂದ ಮುಕ್ತಗೊಳಿಸಿ ಜನಹಿತ ಮತ್ತು ದೇಶಹಿತಕ್ಕಾಗಿ ಒಂದು ದೇಶ ಒಂದು ತೆರಿಗೆ ಪರಿಕಲ್ಪನೆಯಡಿ ಜಿಎಸ್ಟಿಯನ್ನು ಜಾರಿಗೆ ತರಲಾಯಿತು. ವರ್ತಮಾನ ಮತ್ತು ಭವಿಷ್ಯದ ಹಿತದೃಷ್ಟಿಯಿಂದ ಅದು ಮಹತ್ವದ್ದು ಎಂದು ತಿಳಿಸಿದರು.
अलग अलग टैक्स के जाल में उलझे हुए थे। Octroi, entry tax, sale tax, excise, VAT, service tax, न जाने भांति भांति के दर्जनों टैक्स हमारे देश में थे। एक शहर से दूसरे शहर माल भेजना हो तो न जाने कितने चेक पोस्ट पार करने होते थे। साथियों, देश की
ಇದೀಗ ತೆರಿಗೆ ವ್ಯವಸ್ಥೆಯಲ್ಲಿ ಮತ್ತಷ್ಟು ಸುಧಾರಣೆ ತರಲಾಗಿದೆ. ಕಳೆದ 10 ವರ್ಷದಲ್ಲಿ ದೇಶದ 25 ಕೋಟಿ ಜನರು ಬಡತನ ರೇಖೆಯಿಂದ ಹೊರಬಂದಿದ್ದಾರೆ. ದೇಶದಲ್ಲಿ ನವ ಮಧ್ಯಮ ವರ್ಗ ಸೃಷ್ಟಿಯಾಗಿದೆ. ಇದೀಗ ಅವರ ಕನಸುಗಳು ಈಡೇರುವ ಕಾಲ ಬಂದಿದೆ. ಮನೆ, ಕಾರು, ಟಿವಿ, ದ್ವಿಚಕ್ರ ವಾಹನ ಸೇರಿದಂತೆ ಎಲ್ಲ ಖರೀದಿಗಳ ಮೇಲಿನ ಜಿಎಸ್ಟಿ ಇಳಿಕೆಯಾಗಿದೆ. ಇದರಿಂದ ವ್ಯಾಪಾರಿಗಳಿಗೂ ಅನುಕೂಲವಾಗಲಿದೆ ಎಂದರು. ನಾಗರಿಕ ದೇವೋಭವ ಎಂಬ ಮಂತ್ರದ ಮೂಲಕ ವಿಕಸಿತ ಭಾರತದತ್ತ ಮುನ್ನಡೆಯುತ್ತಿರುವ ದೇಶಕ್ಕೆ ಎಂಎಸ್ಎಂಇಗಳ ಕೊಡುಗೆ ಅಪಾರವಾಗಿದೆ. ಗುಡಿ ಕೈಗಾರಿಕೆಗಳು ಮತ್ತು ಸಣ್ಣ ಉದ್ದಿಮೆಗಳಿಂದ ಪ್ರಗತಿಯ ವೇಗ ಹೆಚ್ಚಿದೆ. ದೇಶದ ಉತ್ಪಾದನೆಗಳು ಜಾಗತಿಕ ಮನ್ನಣೆ ಪಡೆದಿವೆ. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಪ್ರತಿಧ್ವನಿಸಿದ್ದ ಸ್ವದೇಶಿ ಪರಿಕಲ್ಪನೆ ಇದೀಗ ಮತ್ತೊಮ್ಮೆ ಪ್ರತಿಧ್ವನಿಸುತ್ತಿದ್ದು, ಮೇಡ್ ಇನ್ ಇಂಡಿಯಾ ವಸ್ತುಗಳು ನಮ್ಮ ಮಾರುಕಟ್ಟೆ, ಮನೆ ಮತ್ತು ಮನಸ್ಸುಗಳನ್ನು ಆವರಿಸಿಕೊಳ್ಳಬೇಕಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಜೊತೆ ಜೊತೆಗೆ ಮುನ್ನಡೆಯುವ ಮೂಲಕ ವಿಕಸಿತ ಭಾರತ ಚಿಂತನೆ ಸಾಕಾರಗೊಳ್ಳಬೇಕಿದೆ ಎಂದರು.
बनाना है।
हर दुकान को स्वदेशी से सजाना है। गर्व से कहो ये स्वदेशी है। गर्व से कहो मैं स्वदेशी खरीदता हूं, मैं स्वदेशी सामान की बिक्री भी करता हूं। ये हर भारतीय का मिजाज बनना चाहिए।